ಪ್ರತಿ ಸರಿನೂ ನಾವು ಅಡುಗೆ ಮಾಡುವಾಗ ನಾವು ಒಂದು ಯೋಚನೆ ಮಾಡೋದೇನೆಂದರೆ, ಇವತ್ತಿನ ಅಡುಗೆ ತುಂಬ ಸಿಂಪಲ್ ಆಗಿರಬೇಕು, ಹಾಗೆ ಟೇಸ್ಟ್ ತುಂಬಾ ಚೆನ್ನಾಗಿರಬೇಕು ಅಂತ ಅನ್ನೋದು. ಹಾಗೆ ಇವತ್ತಿನ ರೆಸಿಪಿಲಿ ನಾನು ಎರಡೇ ಎರಡು ಟೊಮೆಟೊನ ಬಳಸ್ಕೊಂಡು ತುಂಬಾ ರುಚಿಕರವಾದ ಒಂದು ಹೆಲ್ದಿ ಸಾಂಬಾರು ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಬೇಳೆ ಬೇಕಾಗಿಲ್ಲ, ತೀರಾ ಒಗ್ಗರಣೆ ಇಲ್ಲ, ಯಾವುದೇ ರೀತಿಯ ಹೆಚ್ಚಿನ ಮಸಾಲೆಗಳಿಲ್ಲ. ಈ ಸಾಂಬಾರನ್ನು ಮಾಡೋದಕ್ಕೆ ಮೊದಲೇದಾಗಿ 2 ಟೊಮೆಟೊ ಹಾಗೆ 1 ಈರುಳ್ಳಿನ ತೊಗೊಂಡಿದ್ದೀನಿ. ಇದನ್ನು ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು, ಚೆನ್ನಾಗಿ ತೊಳೆದು ಕಟ್ ಮಾಡಿಟ್ಕೊಳ್ಳಿ. ಅದನ್ನು ಇವಾಗ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಬಿಡಿಸಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಒಂದು 4 ಎಸಳು, ಇದನ್ನು ಸ್ವಲ್ಪ ಬೇಯಿಸ್ಕೊಂಡ್ಬಿಡೋಣ. ಬೆಳ್ಳುಳ್ಳಿನೂ ಸಹ ಹಾಗೆ ಬೇಯಿಸೋದಕ್ಕೆ ಹಾಕ್ಕೊತಾ ಇದ್ದೀನಿ. ನಿಮಗೆ ಬೇಡ ಅನಿಸಿದ್ರೆ, ಬೇಡ ಅಲ್ಲ, ಇದು ಬಿಸಿ ನೀರಿಗೆ ಹಾಕಿ ಬೇಯಿಸ್ಕೊಳ್ಳೇಬೇಕು ಬೆಳ್ಳುಳ್ಳಿನ. ಇದನ್ನು ಹಾಕೋದ್ರಿಂದ ಚೆನ್ನಾಗಿ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಆಯಿತಾ. ಈ ರೀತಿ ಬೇಯಿಸ್ಕೋಬೇಕಾಗುತ್ತೆ. ಒಂದು 2 ಕುದಿ ಬಂದರೆ ಈ ರೀತಿ ಬೆಂದ್ಕೊಂಡ್ಬಿಡುತ್ತೆ. ಇವಾಗ ಟೊಮೆಟೊನ ಚೆನ್ನಾಗಿ ಸಿಪ್ಪೆ ತೆಗೆದುಬಿಡೋಣ. ಸಿಪ್ಪೆ ತೆಗೆದುಬಿಟ್ಟು ಗ್ರೈಂಡ್ ಮಾಡೋಕ್ಕೆ ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಹಾಕೊಳ್ಳುವಂಥದ್ದು. ಇವಾಗ ಮಿಕ್ಸಿ ಜಾರ್ಗೆ ಬೆಳ್ಳುಳ್ಳಿ ಸಮೇತ ಹಾಗೆ ಈರುಳ್ಳಿ ಮತ್ತು ಟೊಮೆಟೊ ಇದು ಮೂರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಖಾರಕ್ಕನುಗುಣವಾಗಿ ಅಚ್ಚ ಖಾರದ ಪುಡಿ, ಇದಕ್ಕೆ ಜೀರಿಗೆ ಮೆಣಸು ಅದು ಯಾವುದು ಬೇಡ, ಅಚ್ಚ ಖಾರದ ಪುಡಿ ಮೇನಾಗಿ, ಹಾಗೆ ಧನಿಯಾ ಪುಡಿ ಚೂರು, ಹಾಗೆ ಗರಂ ಮಸಾಲ ಸ್ವಲ್ಪ, 1 ಸ್ಪೂನಷ್ಟು ಗರಂ ಮಸಾಲಾನ ಮಿಸ್ ಮಾಡದೆ ಹಾಕೋಬೇಕಾಗತ್ತೆ. ಗರಂ ಮಸಾಲ ಇಲ್ಲ ಅಂತ ಅಂದರೆ ಚಿಕನ್ ಮಸಾಲ ಪೌಡರು ಅಥವಾ ಯಾವುದೇ ಮಸಾಲೆ ಪೌಡರ್ಗಳಿರುತ್ತಲ್ವ ಅದನ್ನು ಹಾಕೋಬೇಕಾಗತ್ತೆ. ಸ್ವಲ್ಪ ಹುಣಸೆಹಣ್ಣು ಒಂಚೂರು ಮುಂದಾಗಿರಬೇಕು. ಹಾಗೆ ರುಚಿಗೆ ಉಪ್ಪನ್ನು ಸಹ ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೀರನ್ನು ಏನು ಹಾಕೋದು ಬೇಡ, ಹಾಗೆ ಗ್ರೈಂಡ್ ಮಾಡಿಕೊಂಡ್ರೆ ಈ ರೀತಿ ಒಂದು ಪೇಸ್ಟು ರೆಡಿ ಆಗುತ್ತೆ. ನೋಡಿ, ತುಂಬಾ ನೈಸಾಗಿ ರುಬ್ಕೊಂಡ್ಬಂದಿರ್ತೀವಿ. ಹಾಗೆ ಅದಕ್ಕೋಸ್ಕರನೇ ಟೊಮೆಟೊ ಸಿಪ್ಪೆನ ತೆಗೆದಿರಬೇಕು. ಹಾಗೆ ಈ ಕಡೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ಕೊಬ್ಬರಿ ಎಣ್ಣೆ ಬಳಸುವಂಥ ಅಡುಗೆಗೆ ಅದನ್ನು ಒಂದು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಸಾಸಿವೆ, ಜೀರಿಗೆ ಮತ್ತು ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಒಂದು 4 ಎಸಳು, ಹಾಗೆ ಕರಿಬೇವು ಹಾಕ್ಕೊಂಡು ಈ ರೀತಿ ಒಂಚೂರು ಫ್ರೈ ಮಾಡ್ಕೊಂಬಿಡೋಣ. ಅದು ಸ್ವಲ್ಪ ಕೆಂಪಗಾದರೆ ಸಾಕಾಗುತ್ತೆ. ಅದೇ ಎಣ್ಣೆಗೆ ಇವಾಗ ನಾನು ಏನು ರುಬ್ಕೊಂಡೆ ಅಲ್ವಾ ಟೊಮೆಟೊ, ಈರುಳ್ಳಿ ಹಾಗೆ ಬೆಳ್ಳುಳ್ಳಿ, ಅಚ್ಚ ಖಾರದ ಪುಡಿ, ಗರಂ ಮಸಾಲ ಮತ್ತು ಅರಿಶಿನ ಪುಡಿ ಇದೆ, ಚೂರು ಧನಿಯಾ ಪೌಡರ್ ಇದೆ. ಧನಿಯಾ ಪೌಡರ್ ಬೇಡ ಅಂದರೂ ಸ್ಕಿಪ್ ಮಾಡ್ಕೋಬೋದು, ಹಾಕಿದ್ರೂ ಚೆನ್ನಾಗಿರುತ್ತೆ. ಇದು ಯಾವುದು ಪೌಡರ್ ಇಲ್ಲ ಏನು ಮಾಡೋದಪ್ಪ ಅಂತ ಅಂದರೆ ಮನೆಯಲ್ಲಿ ಸಾಂಬಾರು ಪೌಡರ್ ಅಂತೂ ಇದ್ದೇ ಇರುತ್ತೆ, ಅದನ್ನೇ ಸೇರಿಸ್ಕೊಳ್ಳಿ ಸಾಕಾಗುತ್ತೆ. ಅದನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿ ಬರ್ಸೋಣ ಅಷ್ಟೇ. ಮತ್ತೆ ಮೇಲೆ ಒಗ್ಗರಣೆ ಹಾಕೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದು ಕುದಿ ಬರ್ಸಿದ್ರೆ ತುಂಬಾ ಹೆಲ್ದಿ ಆಗಿರುವಂಥದ್ದು, ಹಾಗೆ ಸೂಪ್ ಥರ ಇರುತ್ತೆ ಆಯಿತಾ. ಇದು ತುಂಬಾ ಚೆನ್ನಾಗಿರುವಂಥ ಒಂದು ರೆಸಿಪಿ ರೆಡಿ ಆಗುತ್ತೆ. ಹಾಗೆ ಇದಕ್ಕೆ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತ ಅಂದರೆ ಪಲ್ಯಗಳು. ಹಾಗೆ ಇದಕ್ಕೆ ನಾನು ಒಂದು ಸಿಂಪಲ್ ಮೊಳಕೆ ಕಾಳಿನ ಪಲ್ಯನ ತೋರಿಸ್ಕೊಡ್ತಾ ಇದ್ದೀನಿ ಇವಾಗ. ಇದಕ್ಕೆ ಚಿಕ್ಕ ಕುಕ್ಕರ್ ತೊಗೊಂಡು ಅದಕ್ಕೆ ಮೊಳಕೆ ಕಟ್ಟಿರುವಂಥ ಕಾಳುಗಳನ್ನ ತೊಗೊಂಡಿದ್ದೀನಿ. ಅದರ ಜೊತೆಗೆ ಸ್ವಲ್ಪ ಬೀನ್ಸು, ಒಂದು ಆಲೂಗಡ್ಡೆ, ಒಂದು ಈರುಳ್ಳಿ ಮತ್ತು ಒಂದು ಟೊಮೆಟೊನು ಸಹ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಎಣ್ಣೆ ಜೊತೆಗೆ ಬಾಡಿಸ್ಕೊಳ್ಳೋಣ.
ಎಣ್ಣೆ ಜೊತೆಗೆ ನಾನು ಸಾಸಿವೆ ಮಾತ್ರ ಹಾಕಿರೋದು, ಮತ್ತು ಯಾವುದನ್ನು ಹಾಕಿಲ್ಲ. ಸಾಸಿವೆ ಹಾಕಿದ ನಂತರ ಈರುಳ್ಳಿ, ಟೊಮೆಟೊ, ಆಲೂಗಡ್ಡೆ ಹಾಗೆ ಕಾಳುಗಳು, ಮೊಳಕೆ ಕಾಳು ಯಾವ್ದು ಬೇಕಾದರೂ ಹಾಕೋಬೋದು. ನಾನಿಲ್ಲಿ ಕಡಲೆಕಾಳನ್ನು ಹಾಕ್ಕೊಂಡಿದ್ದೀನಿ, ಕೆಂಪು ಕಡಲೆಕಾಳನ್ನು. ಚೂರೇ ಚೂರು ನೀರು ಹಾಕ್ಕೊಂಡು 1-2 ವಿಷಿಲ್ ಬರ್ಸೋಣ ಸಾಕಾಗುತ್ತೆ. ಹಾಗೆ ಕಾಳುಗಳು ಸ್ವಲ್ಪ ಗಟ್ಟಿ ಇರುತ್ತಲ್ವ, ಹಾಗೆ ಮಾಡೋದಕ್ಕೆ ಹೋದರೆ ಜಾಸ್ತಿ ಟೈಮ್ ತೊಗೊಳುತ್ತೆ, ಗ್ಯಾಸ್ ಕೂಡ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಒಂದು ಚಿಕ್ಕ ಕುಕ್ಕರ್ನ ನೀವು ಇಟ್ಕೊಂಡ್ರೆ ನಿಮಗೆ ಪಲ್ಯಗಳಿಗೆ ತುಂಬಾ ಈಸಿ ಆಗುತ್ತೆ. ಸ್ಟೀಮಲ್ಲೂ ಬೇಯಿಸ್ಕೋಬೋದು, ಆದರೆ ಕಾಳು ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ ಅಷ್ಟೇ. ಹಾಗೆ ಇವಾಗ ಇದಕ್ಕೆ ಸ್ವಲ್ಪ 1-2 ವಿಜಿಲ್ ಬಂದಾದ ನಂತರ ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲನೂ. ಖಾರಕ್ಕೆ ಅನುಗುಣವಾಗಿ ಅಚ್ಚ ಖಾರದ ಪುಡಿ, ಅಚ್ಚ ಖಾರದ ಪುಡಿನ ಹಾಕ್ಕೊಂಡು ಅದಾದ ನಂತರ ಸ್ವಲ್ಪ ಧನಿಯಾ ಪುಡಿ, ಹಾಗೆ ಚಿಟಿಕೆ ಅರಿಶಿನ ಹಾಕ್ಕೊಂಡು ಚಿಟಿಕೆ ಗರಂ ಮಸಾಲ. ಇದಕ್ಕೂ ಸೇಮ್ ಮಸಾಲ ಪೌಡರು, ಅದಕ್ಕೂ ಸೇಮ್ ಮಸಾಲ ಪೌಡರು. ಇದು ಯಾವುದು ಪೌಡರ್ ಸಪ್ರೇಟ್ ಸಪ್ರೇಟಾಗಿಲ್ಲ ಅಂತ ಅಂದವಾಗ ನೀವೇನು ಮಾಡಬಾರ್ದು. ಇವಾಗ ಸಾಂಬಾರು ಪೌಡರ್ ಇದ್ದಿರುತ್ತಲ್ವ, ಅದೇ ಪೌಡರನ್ನು ಹಾಕ್ಕೊಂಡ್ರೂ ಸಹ ಪಲ್ಯಗಳು ತುಂಬ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ 1-2 ನಿಮಿಷ ಕುದಿಸಿ ಆ ಮಸಾಲೆ ಸ್ವಲ್ಪ ಫ್ರೈ ಆದ ನಂತರ ಸ್ವಲ್ಪ ನೀರು ಬೇಕನ್ಸಿದ್ರೆ ಹಾಕಿ ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನೋಡ್ತಾ ಇರ್ಬೋದು ತುಂಬಾ ಹೆಲ್ದಿಯಾಗಿರುವಂಥ ಒಂದು ಪಲ್ಯ ಸೈಡ್ ಡಿಶ್ ರೆಡಿ ಆಗುತ್ತೆ. ಹಾಗೆ ಸಾಂಬಾರು ಕೂಡ ರೆಡಿಯಾಗಿತ್ತು, ಪಲ್ಯ ಕೂಡ ರೆಡಿಯಾಗಿತ್ತು. ಇವತ್ತನೆಯ ಈ ರೆಸಿಪಿಗೆ ತುಂಬಾ ಸುಲಭವಾಗಿ ಮಾಡುವಂಥದ್ದು, ಹಾಗೆ ಹೆಲ್ದಿಯಾಗಿರುತ್ತೆ. ಚಪಾತಿಗೂ ಸಹ ನೀವು ಈ ಥರ ಮಾಡ್ಕೋಬೋದು. ಬಿಸಿ ಅನ್ನಕ್ಕಂತೂ ಈ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮುದ್ದೆ ಕೂಡ ಟೇಸ್ಟ್ ಮಾಡ್ಬೋದು. ಈ ಥರ ಸೈಡ್ ಡಿಶ್ಗಾಗಿ ಒಂದು ಸಿಂಪಲ್ ಪಲ್ಯ ರೆಸಿಪಿನ ಶೇರ್ ಮಾಡಿದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ.